ಈಗಾಗಲೇ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರು ತಿಳಿಸಿದ ಹಾಗೆ ಅತಿ ಪವಿತ್ರವಾದ ಒಂದು ಕಾರ್ಯ ಅಂದರೆ ಮತದಾನದ. ಈ ಮತದಾನ, ಅದರಲ್ಲೂ ಯುವ ಸಮೂಹ ಮುಂದಿನ ಒಂದು ಪೀಳಿಗೆಗೆ, ಅವರ ಒಂದು ಶ್ರೇಯೋದ್ದಿಗೆ ಯಾವುದೇ ಆಮಿಷ ಒಳಗಾಗದೆ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮತ ಚಲಾಯಿಸುವ ಮುಖಾಂತರ ಒಬ್ಬ ಯೋಗ್ಯವಾದ ಅಭ್ಯರ್ಥಿಯನ್ನು ನಾವು ಗೆಲ್ಲಿಸಿದಲ್ಲಿ ಈ ದೇಶ ಎಲ್ಲ ರೀತಿಯಲ್ಲೂ ಸಮೃದ್ಧವಾಗ್ತದೆ ಮತ್ತು ನಮ್ಮ ಪೀಳಿಗೆ, ಮುಂದಿನ ಪೀಳಿಗೆಗೆ ದಾರಿದೀಪವಾಗ್ತದೆ ಅಂತ ಹೇಳ್ತಾ, ತಾವುಗಳು ಈಗೇನು 17 ವರ್ಷ ತುಂಬಿದಿರಿ, ಈಗ 17 ವರ್ಷ ತುಂಬಿದ ಮೇಲೆ ಎನ್ರೋಲ್ಮೆಂಟ್ಗೆ ಅವಕಾಶ ಇದೆ. ಅದನ್ನು ಪ್ರತಿಯೊಬ್ಬರು ತಪ್ಪದೆ ಎನ್ರೋಲ್ಮೆಂಟ್ ಮಾಡ್ಕೋಬೇಕು. 18 ವರ್ಷಕ್ಕೆ ಮತದಾನದ ಹಕ್ಕು ಬರ್ತದೆ. ಮತ್ತೆ ತಾವುಗಳು ಕೂಡ ತಮ್ಮ ಮನೆಗಳಲ್ಲಿ, ತಮ್ಮ ಅಕ್ಕಪಕ್ಕದವರಲ್ಲಿ, ತಮ್ಮ ಗೊತ್ತಿರ್ತಕ್ಕಂಥ ಪ್ರತಿಯೊಬ್ಬರು ಯಾರು ಮತದಾನದ ಮತಪತ್ರದಲ್ಲಿ ಅವರ ಒಂದು ಹೆಸರು ಇರಲ್ವೋ ಅವರನ್ನ ನೋಂದಾಯಿಸಿಕೊಳ್ಳೋದಕ್ಕೆ ಕಡ್ಡಾಯವಾಗಿ ತಾವುಗಳು ಕೂಡ ಅವರಿಗೆ ತಿಳಿಸಿ ಪ್ರತಿಯೊಬ್ಬರು ಮತದಾನ ಪಟ್ಟಿಯಲ್ಲಿ ಸೇರ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಒಂದೆರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೆ ವಂದಿಸಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.